Hi hello friends, Suma ರೆಸಿಪಿಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಮನೇಲಿ ಟಿಫನ್ ಮಾಡೋಕ್ಕೆ ಆಲೂ kudina bath ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಏನೇನು ಸಾಮಗ್ರಿಗಳು ಬೇಕಂತ ನೋಡಿ. ನೋಡಿ, ಧನಿಯಾ ಪುಡಿ, ಖಾರದ ಪುಡಿ, ಚಿಲ್ಲಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಉಪ್ಪು, ಗರಂ ಮಸಾಲ, ಅರಿಶಿನ ಪೌಡರ್, ಪುದೀನ ಸೊಪ್ಪು, ಈರುಳ್ಳಿ, ಟೊಮೊಟೊ, ಆಲೂಗೆಡ್ಡೆ ಮತ್ತು ಅಕ್ಕಿನ ನೆನೆಸ್ಕೊಂಡಿರೋದು. ಒಂದು ಲೋಟ ಅಕ್ಕಿ ನೆನೆಸ್ಕೊಂಡಿದ್ದೀನಿ. ನೋಡಿ, ಇಷ್ಟು ಬೇಕು ಐಟಮ್ಸ್ ಏನೇನು ಬೇಕು ಅಂತ. ಹಾಯ್ ಫ್ರೆಂಡ್ಸ್, ನೋಡಿ ಮೊದಲಿಗೆ ಸ್ಟವ್ ಹಚ್ಬಿಟ್ಟು ಕುಕ್ಕರ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀನಿ, ಒಂದು ಮೂರು ನಾಲ್ಕು ಸ್ಪೂನ್ ಆಯಿಲ್ ಹಾಕ್ಕೊತಾ ಇದ್ದೀನಿ. ಆಯಿಲ್ ಹಾಕಿದ್ಮೇಲೆ ಗರಂ ಮಸಾಲ ಎಲ್ಲ ಇದೆಯಲ್ಲ, ಇದೆಲ್ಲ ಹಾಕ್ಕೊತಾ ಇದ್ದೀನಿ. ಗರಂ ಮಸಾಲ ಎಲ್ಲ ನೋಡಿ, ಇದೆಲ್ಲ ಸ್ವಲ್ಪ ರೋಸ್ಟ್ ಆಗಬೇಕು. ಅದಾದಮೇಲೆ ಈರುಳ್ಳಿ ಹಾಕ್ಕೊತೀನಿ. ನೋಡಿ, ಸ್ವಲ್ಪ ಎಲ್ಲ ರೋಸ್ಟ್ ಆಗಬೇಕು. ಸ್ವಲ್ಪ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಬ್ರೌನ್ ಆಗಿರುತ್ತೆ, ಬ್ರೌನ್ ಕಲರ್ ಬರೋವರೆಗೂ ಸ್ವಲ್ಪ ರೋಸ್ಟ್ ಮಾಡ್ಕೊಬೇಕು. ಈರುಳ್ಳಿ ಎಲ್ಲ ಬ್ರೌನ್ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗ್ತಾಯಿದೆ. ನೋಡಿ, ಒಂದು ಲೋಟಕ್ಕೆ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕ್ತಾಯಿಲ್ಲ. ಪುದೀನ ಹಾಲು ಬಾತ್ ಹೇಗೆ ಮಾಡೋದು ಅಂತ ನೋಡಿ ಫ್ರೆಂಡ್ಸ್. ನೋಡಿ, ಇವಾಗ ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ಪುದೀನ ಸೊಪ್ಪು ಒಂದು ಬಟ್ಲು ತೊಗೊಂಡಿದ್ದೀನಿ, ಒಂದು ಬೌಲು. ಮೇಯ್ನ್ ಅದೇ ಇರೋದ್ರಿಂದ ಅದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಪುದೀನ ಹಾಲು ಬಾತ್ ಅಂತ, ಅದಕ್ಕೆ ಪುದೀನ ಸ್ವಲ್ಪ ಜಾಸ್ತಿನೇ ತೊಗೊಂಡ್ರೆ ಸ್ಮೆಲ್ಲೆಲ್ಲ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಚೆನ್ನಾಗಿರುತ್ತೆ, ಎಲ್ಲ ನೋಡಿ ಎಲ್ಲ ಚೆನ್ನಾಗಿರುತ್ತೆ. ಇವಾಗ ಮೀಡಿಯಮ್ ಫ್ಲೇಮ್ ಫ್ಲೇಮ್ ಇಟ್ಕೊಂಡು ಸ್ವಲ್ಪ ಎಲ್ಲ ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಪುದೀನ ಆದಮೇಲೆ ಸ್ವಲ್ಪ ಒಂದು ಬೌಲ್ ಒಂದು ಬೌಲ್ ಹಾಲು ತಗೊಂಡಿದ್ದೀನಿ. ಹಾಲು ಹಾಲು ಪುದೀನ ಬಾತ್ ಅಲ್ವಾ, ಹಾಲು ಒಂದು ಬೌಲು, ಪುದೀನ ಒಂದು ಬೌಲ್ ತಗೊಂಡಿದ್ದೀನಿ.
ಇದೊಂದು ಎರಡು ನಿಮಿಷ ಫ್ರೈ ಆಗಲಿ. ಇದಾದಮೇಲೆ ಸ್ವಲ್ಪ ಟೊಮೊಟೊ ತೊಗೊಳೋಣ. ಟೊಮೊಟೊ ಒಂದು ಬೌಲ್ ತೊಗೊಂಡಿದ್ದೀನಿ ನೋಡಿ. ಟೊಮೊಟೊ ದೊಡ್ಡದಾಗಿ ಹಚ್ಕೊಂಡಿದ್ದೀನಿ, ಇದೇನು ಸಣ್ಣದಾಗಿ ಏನು ಚಾಪ್ ಮಾಡಿಲ್ಲ. ಒಂದು ಬೌಲು ಟೊಮೊಟೊ ಹಾಕ್ತಾಯಿದ್ದೀನಿ. ಅದಕ್ಕೆ ಎರಡು ನಿಮಿಷ ಇದಾಗಲಿ, ಕುದೀಲಿ ಎಲ್ಲ ಸ್ವಲ್ಪ ಎಲ್ಲ. ಸಣ್ಣ ಸ್ಪೂನಲ್ಲಿ ಅರ್ಧ ಸ್ಪೂನು ಅರಿಶಿನ ಹಾಕ್ಕೊತಾ ಇದ್ದೀನಿ ನೋಡಿ. ಒಂದು ಸ್ಪೂನು ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ, ಒಂದು ಸ್ಪೂನು ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಇದೆಲ್ಲ ಎರಡು ನಿಮಿಷ ಮಿಕ್ಸ್ ಮಾಡೋಣ. ಇದೆಲ್ಲ ರೋಸ್ಟ್ ಆಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಇದೆಲ್ಲ ತರಕಾರಿಗೆ, ಸೊಪ್ಪಿಗೆ ಎಲ್ಲದಕ್ಕೂ ಮಸಾಲೆಗೆಲ್ಲ ಉಪ್ಪು ಹಿಡಿಬೇಕಲ್ಲ, ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಆಮೇಲೆ ಲಾಸ್ಟಿಗೆ ನೋಡಿ ನೀರು ಹಾಕಿದ್ಮೇಲೆ ಸ್ವಲ್ಪ ಟೇಸ್ಟಿಗೆ ಹೇಗಾಗುತ್ತೆ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊತೀನಿ. ನೋಡಿ ಇದೆಲ್ಲ ಹಾಕುತ್ತಲ್ಲ, ನಾನು ಒಂದು ಲೋಟ ಸ್ವಲ್ಪ ತೊಗೊಂಡಿದ್ದೀನಿ. ಒಂದು ಲೋಟ ಅಲ್ಲ, ದೊಡ್ಡ ಲೋಟದಲ್ಲಿ ಒಂದು ಲೋಟ ಒಂದು ಸ್ವಲ್ಪ ತೊಗೊಂಡಿದ್ದೀನಿ ರೈಸು. ರೈಸ್ ಎಲ್ಲ ನೆನೆಸಿಟ್ಕೊಂಡಿದ್ದೀನಿ ನಾನು ನೋಡಿ. ರೈಸ್ ಎಲ್ಲ ನೆನೆಸಿಟ್ಕೊಂಡಿದ್ದೀನಿ ನೋಡಿ. ರೈಸು ನೆನೆಸಿಟ್ಕೊಂಡ್ರೆ ಒಂದೇ ವಿಷಿಲ್ಗಾಗುತ್ತೆ, ಅಂದರೆ ಬೇಗನೂ ಆಗುತ್ತೆ. ನೋಡಿ ಇವಾಗ ಒಂದು ಲೋಟ ಒಂದು ಸ್ವಲ್ಪ ರೈಸ್ ಹಾಕ್ತಾಯಿದ್ದೀನಿ ಈಗ. ಇದನ್ನೆಲ್ಲ ಮಿಕ್ಸ್ ಮಾಡೋಣ, ಸ್ವಲ್ಪ ಮಿಕ್ಸ್ ಕೊಡೋಣ ಎಲ್ಲ ಸ್ವಲ್ಪ. ನೋಡಿ ಹಿಂಗೆಲ್ಲ ಮಿಕ್ಸ್ ಮಾಡಬೇಕು ಅಕ್ಕಿ ಎಲ್ಲ ಸೇರಿಸಿ. ನೋಡಿ ನೀರೆಲ್ಲ ಅಳತೆ ಮಾಡಿ ಹಾಕ್ಕೊಬೇಕು. ಒಂದು ಲೋಟ ಅಕ್ಕಿ ಇದ್ದರೆ ಎರಡು ಲೋಟ ನೀರು ನೀರು ಹಾಕ್ಕೊಬೇಕು. ನಾನು ಕುಕ್ಕರಲ್ಲಿ ಮಾಡ್ದಿರೋದ್ರಿಂದ ಒಂದೂವರೆ ಒಂದು ಮುಕ್ಕಾಲು ಅಷ್ಟೇ, ಒಂದೂವರೆ ಲೋಟ ಅಷ್ಟೇ ಹಾಕ್ಕೊಳ್ತಾ ಇರೋದು. ಯಾಕಂದರೆ ಅಕ್ಕಿ ನೆನೆಸಿ ಬೇರೆ ಇಟ್ಟಿದ್ದೀನಲ್ಲ, ಒಂದೇ ವಿಶಿಲ್ಗೆಲ್ಲ ಇದಾಗುತ್ತೆ. ಅಕ್ಕಿ ನೆನೆಸಿಟ್ಟಿರೋದ್ರಿಂದ ಸಾಕು. ನಾನು ಎರಡು ಲೋಟ ನೀರು ಹಾಕ್ಕೊಂಡಿದ್ದೀನಿ ಈಗ, ಒಂದು ಕಾಲು ಲೋಟ ಅಕ್ಕಿ ಇರೋದ್ರಿಂದ. ನೋಡಿ ಇವಾಗ ಮಿಕ್ಸ್ ನಮಗೆ ಉಪ್ಪು ಎಲ್ಲ ಸಾಕಾಗಿಲ್ಲ ಅಂದರೆ ಟೇಸ್ಟ್ ನೋಡಿ ಇನ್ನೂ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊಳೋಣ.
ಒಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡೋಣ. ನೋಡಿ, ಇನ್ನೊಂದು ಸರಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮಿಕ್ಸ್ ಕೊಟ್ಬಿಟ್ಟು ನಾನು ಕುಕ್ಕರ್ ಮುಚ್ಚಳ ಮುಚ್ಚುತ್ತೀನಿ. ಒಂದು ವಿಷಲ್ ಆದರೆ ಸಾಕು, ಒಂದು ತಪ್ಪಿ ಎರಡಾದರೆ ಒಂದಾದರೆ ಸಾಕಾಗುತ್ತೆ ಫ್ರೆಂಡ್ಸ್. ನೋಡಿ, ಕುಕ್ಕರ್ ವಿಷಲ್ ವಿಷಲ್ ಮುಚ್ಚುತ್ತಾ ಇದ್ದೀನಿ, ಇಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಕುಕ್ಕರ್ ವಿಷಲ್ ಒಂದು ಒಂದು ವಿಷಲ್ ಬರಲಿ ಸಾಕು. ರೈಸು ಆಲೂ kudina batha ರೆಡಿಯಾಗುತ್ತೆ.
ಫ್ರೆಂಡ್ಸ್ ನೋಡಿ, ಈಗ ಬಾತ್ ರೆಡಿಯಾಗಿದೆ. ನಾವೀಗ ಕುಕ್ಕರ್ ಓಪನ್ ಮಾಡ್ತೀನಿ, ಹೇಗೆ ಬಂದಿದೆ ಅಂತ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಕುಕ್ಕರ್ ಎಲ್ಲ ಕೂಲಾಗಿ ಗ್ಯಾಸ್ ಈಚೆಗೆ ಬಂದಿದೆ. ಇವಾಗ ಓಪನ್ ಮಾಡೋಣ.
ಚೆನ್ನಾಗಿ ಬಂದಿದೆಯಾ ಇಲ್ವಾ ಅಂತ ಕಮೆಂಟ್ ಮಾಡಿ.
ಓಪನ್ ಮಾಡಿ ಹೇಗೆ ಪಲಾವ್ ಬಂದಿದೆ, ಪುದೀನ ಆಲೂ ಬಾತ್ ಹೇಗೆ ಬಂದಿದೆ ಅಂತ ನೋಡಿ, ಓಪನ್ ಮಾಡಿ
ನೀವು ಹೇಗೆ ಬಾತ್ ಮಾಡ್ತೀರಾ ಅಂತ ನಂಗೆ ತಿಳಿಸಿ. ನೋಡಿ, ತೆಗಿತಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬಂದಿದೆ ನೋಡಿ.
ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಉದುರು ಉದುರು ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ.
ಮಿಕ್ಸ್ ಕೊಡ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ ನೋಡಿ. ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಬೌಲ್ಗೆ ಸರ್ವ್ ಮಾಡ್ತೀನಿ.
ಈಗೆಲ್ಲ ಮಿಕ್ಸ್ ಮಾಡೋಣ, ಎಲ್ಲ ಒಂದು ಮಿಕ್ಸ್ ಮಾಡೋಣ.
ಹೇಗೆ ಬಂದಿದೆ ಆಲೂ kudina batha ಅಂತ ಕಮೆಂಟ್ ಮಾಡಿ ತಿಳಿಸಿ.
ಸೂಪರಾಗಿ ಬಂದಿದೆ. ಅಕ್ಕಿ ನೆನೆಸಿಟ್ಬಿಟ್ರಂತ ತುಂಬ ಚೆನ್ನಾಗಿ ಬರುತ್ತೆ.
ಈಸಿ ಈಸಿ ರೆಸಿಪಿ ಇದು, ಬ್ಯಾಚುಲರ್ ರೆಸಿಪಿ ಅಂತಲೂ ಹೇಳ್ಬೋದು.
ಒಂದೇ ವಿಷಿಲ್ಗೆ ಆಗಿಬಿಡುತ್ತೆ. ನಾನು ಒಂದೇ ವಿಷಿಲ್ ಹಾಕ್ಸಿರೋದು. ಈಗ ತುಂಬ ಫೈನಾಗಿ ಬಂದಿದೆ ಆಲೂ kudina bath.
ತುಂಬ ಚೆನ್ನಾಗಿ ಬರುತ್ತೆ ಇದು. ಟೇಸ್ಟ್ ಅಂತೂ ಅಲ್ಟಿಮೇಟಾಗಿತ್ತಪ್ಪ ನಮ್ಗಂತೂ.
ನಮ್ಮನೆ ಆಲೂ kudina bath ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ತಿಂದು ನೋಡಿದ್ರೆ ಸೂಪರಾಗಿರುತ್ತೆ. ನಾನು ಇದೇ ಥರ ಮಾಡೋದು, ಬೇಗ ಆಗಬೇಕು ಅಂದರೆ ಇದೇ ಥರ ಮಾಡಬೇಕು.
ಒಂದು ಬೌಲ್ಗೆ ಸರ್ವ್ ಮಾಡ್ತೀನಿ ನೋಡಿ. ಆಲೂ kudina bath
ನೋಡಿ, ಈಗ ಒಂದು ಬೌಲ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಓಕೆನಾ? ನೋಡಿ ಹೇಗೆ ಬಂದಿದೆ ಅಂತ. ಬಿಸಿ ಬಿಸಿದು ಎಷ್ಟು ಚೆನ್ನಾಗಿದೆ. ಹಾಗೆ ಬಾಯಲ್ಲಿ ನೀರು ಬರ್ದಂಗಿದೆಯಲ್ಲ ಫ್ರೆಂಡ್ಸ್. ಹೇಗಿಂತೆ ಅಂತ ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎಷ್ಟು ಚೆನ್ನಾಗಿದೆ ಆಲೂ kudina bath ನಿಮಗಾಗಿ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಆಲೂ kudina bath. ಯಾರಿಗೆ ಇಷ್ಟ ಆಗಿದೆ ನೋಡಿ ಆಲೂ kudina bath. ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you, bye bye.